nikhil kumarswamy ಮತ್ತೆ ಮಂಡ್ಯದಿಂದನೇ ಸ್ಪರ್ಧೆ ಮಾಡ್ತಾರಾ ಲೋಕಸಭಾ ಚುನಾವಣೆಯಲ್ಲಿ ಅಂತ ಒಂದು ಪ್ರಶ್ನೆ ಇದೆ. ಮಂಡ್ಯ ಲೋಕಸಭಾ ಅಖಾಡಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರ ಎಂಟ್ರಿ ಆಗುತ್ತಾ? ಒಂದು ಕಡೆ ಮಂಡ್ಯ ಕಾರ್ಯಕರ್ತರು ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಲೇಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಕಾರ್ಯಕರ್ತರ ಒತ್ತಡಕ್ಕೇನಾದರೂ ಮಣಿದು ಬಿಟ್ಟಿದ್ದಾರಾ hd kumaraswamy ಅವರು ಅಂತ ಕೂಡ ಒಂದು ಪ್ರಶ್ನೆ ಇದೆ ಇಲ್ಲಿ. ನಿಖಿಲ್ ಒಪ್ಸೋದಕ್ಕೆ ನಾನು ಮುಂದಾಗ್ತೀನಿ ಅಂತ HDK ಒಂದು ಕಡೆ ಹೇಳಿದ್ದಾರೆ. ಶೀಘ್ರದಲ್ಲಿಯೇ ನಿಖಿಲ್ ಸ್ಪರ್ಧೆ ಬಗ್ಗೆ ಘೋಷಣೆ ಆಗುವಂಥ ಸಾಧ್ಯತೆ ಇದೆ. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ವಿರುದ್ಧವಾಗಿ ಸ್ಪರ್ಧೆ ಮಾಡ್ತಾರಾ ನಿಖಿಲ್? ನೋಡಬೇಕು. ನಿಖಿಲ್ ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾರಾ ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಅನೇಕ ಬಾರಿ ನಾವು ಗಮನಿಸಿದ್ದೀವಿ, JDSನಲ್ಲಿ ಕಾರ್ಯಕರ್ತರ ಒತ್ತಡಕ್ಕೆ ಮಣಿದು ನಾವು ಕುಟುಂಬದ ಕಡೆಯಿಂದನೇ ಒಬ್ಬರು ನಿಲ್ಲಿಸ್ತಾ ಇದ್ದೀವಿ ಅನ್ನೋ ಮಾತು ಸಹಜವಾಗಿ ಕೇಳಿ ಬರುತ್ತೆ. ಇಲ್ಲಿವರೆಗೂ CS Puttaraju ಅವರ ಹೆಸರು ಬಹಳ ಬಹಳ ಕೇಳಿ ಬರ್ತಾ ಇತ್ತು, ಅವರು ನಿಲ್ತಾರಂತೆ, ಹಾಗಂತೆ ಹೀಗಂತೆ ಅಂತ. ಈಗ ಇದ್ದಕ್ಕಿದ್ದಂತೆಯೇ ಮತ್ತೆ ಒಂದಾವುದೋ ಸಭೆ ಇರುತ್ತೆ, ಸಭೆಯಿಂದ ಒಂದಷ್ಟು ಕಾರ್ಯಕರ್ತರು ಎದ್ದು ನಿಂತ್ಕೊಂಡು ಕೇಳ್ತಾರೆ, ಇಲ್ಲ ನಿಖಿಲ್ ಸ್ಪರ್ಧೆ ಮಾಡಬೇಕು ಮಾಡಬೇಕು ಅಂತ. ನಾನು ಯೋಚನೆ ಮಾಡ್ತೀನರಪ್ಪ ಅಂತ ಹೇಳಿ ಕುಮಾರಸ್ವಾಮಿ ಅವರು ಡಿಸಿಷನ್ಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗಾದರೆ ಅಂದರೆ ಕಾರ್ಯಕರ್ತರು ಯಾರಿಗೂ ಸಿಗಲ್ಲ ಅಂತ ಆಯಿತು, ಅಥವಾ CS Puttaraju ಅವರಿಗೆ ಸಿಗೋ ಚಾನ್ಸಸ್ ಕಡಿಮೆ ಅಂತ ಕೂಡ ಆಗುತ್ತೆ. ನೋಡೋಣ ಕುಮಾರಸ್ವಾಮಿ ಏನು ಡಿಸೈಡ್ ಮಾಡ್ತಾರೆ ಗೊತ್ತಿಲ್ಲ. ಆದರೆ ಬಹುತೇಕ ಸಂದರ್ಭಗಳಲ್ಲಿ HDK family ಕಡೆಯಿಂದ ಯಾರಾದರೂ ಕಂಟೆಸ್ಟ್ ಮಾಡಿದಾಗ ಅದು ಕಾರ್ಯಕರ್ತರು ಈ ಥರ ಹೇಳ್ತಾ ಇದ್ದರೆ ನಾವು ನಿಲ್ತಾ ಇದ್ದೀವಿ ಅಂತಲೇ ಅಲ್ಲಿಂದ ಬರ್ತಕ್ಕಂಥ ಉತ್ತರ.
ಕಾರ್ಯಕ್ರಮದಲ್ಲಿ ಸಭೆಗೆ ನಾವು ಬಂದಾಗ ತಮ್ಮೆಲ್ಲರ ಒಂದು ಭಾವನೆಗಳು ಏನಿವತ್ತು ಆ ಒಂದು ಕೂಗಿದೆ ನಿಮ್ಮಲ್ಲಿ, ನಿಮ್ಮ ಹೃದಯದಲ್ಲಿ ಇಲ್ಲ ಇವತ್ತು ನಿಖಿಲ್ ಕುಮಾರಸ್ವಾಮಿಯವರು ಕುಮಾರಸ್ವಾಮಿನೋ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದು ಈ ಸಭೆಯಲ್ಲಿ ನಿರ್ಣಯ ಆಗಬೇಕು ಅಂತ ಏನು ಬಂದಿದ್ದೀರಿ, ಅದಕ್ಕೆ ನಾನು ಶಿರಸಾವಹಿಸಿ ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ತಕ್ಕಂಥವ್ನು ನಾನು. ಯಾಕೆಂದರೆ ನಮ್ಮ ಪಕ್ಷದ ಶಕ್ತಿ ನೀವೇ. ನಿಮ್ಮ ಮಾತಿಗೆ ನಾವು ಯಾವುದೇ ಕಾರಣಕ್ಕೂ ಎಂದೂ ಸಹ ಅಪಚಾರ ಮಾಡ್ತಕ್ಕಂಥವ್ರಲ್ಲ.
ಡೀಟೇಲ್ಸ್ಗಳಿಗೆ ಇದೀಗ ಶಶಿಕುಮಾರ್ ಅಂದರೆ ಶಶಿಕುಮಾರ್, ನಿಖಿಲ್ ಸ್ಪರ್ಧೆಯ ಬಗ್ಗೆ ಸಾಕಷ್ಟು ಚರ್ಚೆಗಳು ಇಲ್ಲದ ಹೊರತಾಗಿಯೂ ಕೂಡ ಈ ಥರ ಒಂದು ಬಹಿರಂಗ ಸಭೆಗಳಾದಾಗ ಕುಮಾರಸ್ವಾಮಿ ಅವರ ಫ್ಯಾಮಿಲಿ ಕಡೆಯಿಂದ ಯಾರಾದರೂ ಇಳಿಬೇಕು ಅಂದಾಗ ಕಾರ್ಯಕರ್ತರಲ್ಲಿ ಒತ್ತಾಯ ಹಾಕಿದ್ರು ಅನ್ನೋ ಒಂದು ಕಾರಣ ನಾವು ಯಾವಾಗಲೂ ನೋಡ್ತಾ ಇರ್ತೀವಿ. ಈಗ ಅನಿತಾ ಕುಮಾರಸ್ವಾಮಿ ಅವರ ಸ್ಪರ್ಧೆಗೋ, ಕುಮಾರಸ್ವಾಮಿ ಅವರ ಸ್ಪರ್ಧೆಗೋ, ನಿಖಿಲ್ ಅವರ ಸ್ಪರ್ಧೆಗೋ ಅಂತ ಬಂದಾಗ ಒಂದು ಉತ್ತರ ಲಾಸ್ಟಲ್ಲಿ ಬರುತ್ತೆ, ಇಲ್ಲ ಕಾರ್ಯಕರ್ತರು ಒತ್ತಾಯ ಮಾಡಿದ್ರು ನಾವು ಇಳಿಸಿದ್ವಿ ಅಂತ ಹೇಳಿ. ಆಮೇಲೆ ಅದು ಸಹಜ ಕುಟುಂಬ ರಾಜಕಾರಣ, ಅವ್ರು ನಿಲ್ಲಿಸ್ತಾ ಇದ್ದಾರೆ ಅಂತ ಒಂದಿಷ್ಟು ಟೀಕೆ ಕೂಡ ಬರುತ್ತೆ. ಕುಮಾರಸ್ವಾಮಿ ಅವರು ಏನು ಮಾತಾಡ್ತಾ ಇದ್ದಾರೆ ಇದಕ್ಕೆ ಅಂತ?
ರಮಾಕಾಂತ್, ಏನು ಇವತ್ತು ಮಂಡ್ಯದಲ್ಲಿ ನಡೆದಂತ Jds ನ ಲೋಕಸಭಾ ಪೂರ್ವಭಾವಿ ಸಭೆಯಲ್ಲಿ ನಿಖಿಲ್ ಮಂಡ್ಯದಿಂದ ಸ್ಪರ್ಧಿಸುವಂತ ಸುಳಿವನ್ನ ಸ್ವತಃ ಕುಮಾರಸ್ವಾಮಿ ಅವರು ಬಿಟ್ಕೊಟ್ಟಿರ್ತಕ್ಕಂಥದ್ದು. ಇವತ್ತೇನು ಸಾಕಷ್ಟು ಒಂದು ನಿರೀಕ್ಷೆ, ಸಾಕಷ್ಟು ಕುತೂಹಲ ಕೂಡ ಇತ್ತು. ಯಾಕಂತ ಹೇಳಿದ್ರೆ ಇವತ್ತಿನ ಸಭೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ರಾಜ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಇವತ್ತು ಮಂಡ್ಯದ ಮೈತ್ರಿ ಅಭ್ಯರ್ಥಿಯನ್ನ ಘೋಷಣೆ ಮಾಡ್ತಾರೆ ಅನ್ನೋ ಸಾಕಷ್ಟು ನಿರೀಕ್ಷೆಗಳಿದ್ವು. ಆದ್ರೆ ಇವತ್ತಿನ ಸಭೆಯಲ್ಲಿ ಆರಂಭದಲ್ಲೇ ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಯಿತು. ಅಂದ್ರೆ ಸಾಕಷ್ಟು ಒಂದು ಹೈಡ್ರಾಮಾ ಕೂಡ ಶುರುವಾಯಿತು. ಯಾಕಂತ ಹೇಳಿದ್ರೆ ಮುಖಂಡರುಗಳು ಮತ್ತೆ ಕಾರ್ಯಕರ್ತರೆಲ್ಲರೂ ಕೂಡ ಈ ಬಾರಿ ಮಂಡ್ಯದ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರು ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರು ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಸ್ಪರ್ಧೆ ಮಾಡ್ಲೇಬೇಕು ಅಂತ ಹೇಳಿ ಹೆಚ್ಚಿನ ಆಗ್ರಹ ಕೂಡ ಕೇಳಿಬಂತು. ಹೀಗಾಗಿ ಸಾಕಷ್ಟು ಆರಂಭದಲ್ಲಿ, ಸಭೆ ಆರಂಭದಲ್ಲೇ ಒಂದ್ ರೀತಿ ಗೊಂದಲಕ್ಕೆ ಈಡಾದಂತವ್ರು ನಿಖಿಲ್ ಅವ್ರನ್ನ ಸಮಾಧಾನ ಪಡಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಕೂಡ ನಿಖಿಲ್ ಅವ್ರಿಗೆ ನಿಖಿಲ್ ನಿಖಿಲ್ ಅಂತ ಹೇಳಿ ಆ ಕಾರ್ಯಕರ್ತರ ಘೋಷಣೆಯನ್ನ ಕೂಗುವ ಮುಖಾಂತರವಾಗಿ ಅವ್ರನ್ನ ಹುರಿದುಂಬಿಸುವಂತ ಕೆಲಸವನ್ನ ಮಾಡಿದ್ರು. ಅದಾದ ನಂತರದಲ್ಲಿ ಆ ಸಮಾಧಾನ ಆಗದೆ ಇರ್ತಕ್ಕಂಥ ಕಾರ್ಯಕರ್ತನ ಉದ್ದೇಶಿಸಿ ಕುಮಾರಸ್ವಾಮಿ ಅವರು ಕೂಡ ಮಾತನಾಡಿದ್ರು. ಎಲ್ಲಾ ಜಿಲ್ಲಾ ನಾಯಕರುಗಳು ಕೂಡ ಮಾತನಾಡ್ಲಿ, ನಿಮ್ಮ ಏನೋ ಒಂದು ಆಸೆ ಇದೆ, ಅದಕ್ಕೆ ಭಂಗ ತರುವಂತ ಕೆಲಸಕ್ಕೆ ನಾವು ಯಾರು ಕೂಡ ಮುಂದಾಗಲ್ಲ, ಇವತ್ತು ನಿಮ್ಮ ಅಭಿಪ್ರಾಯವನ್ನ ಸಂಗ್ರಹಿಸ್ತಾ ಅಂತಿಮವಾಗಿ ನಾನು ಕೊನೆಯದಾಗಿ ಭಾಷಣವನ್ನ ಮಾಡ್ತೇನೆ ಅಂತಾನು ಕೂಡ ಹೇಳಿದ್ರು. ಆದ್ರೆ ಇವತ್ತು ಕುಮಾರಸ್ವಾಮಿ ಅವರು ಭಾಷಣ ಮಾಡುವಂತ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಆಗ್ರಹ ಕೇಳಿ ಬಂತು. ಮಂಡ್ಯದಿಂದ ಸ್ಪರ್ಧಿಸೋದಾದ್ರೆ ಕುಮಾರಸ್ವಾಮಿ ಅವರು ಸ್ಪರ್ಧಿಸಬೇಕು ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧಿಸಬೇಕು ಅನ್ನೋ ಆಗ್ರಹ ಕೂಡ ಸಾಕಷ್ಟು ಕೇಳಿ ಬಂತು. ಹೀಗಾಗಿ ಅಂತಿಮವಾಗಿ ಮಾತನಾಡದಂತ ಕುಮಾರಸ್ವಾಮಿ ಅವರು, ನಿಮ್ಮ ಆಸೆಗೆ ನಾವು ಭಂಗ ತರೋದಕ್ಕೆ ಹೋಗೋದಿಲ್ಲ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಒಂದು ಮಾತನ್ನ ಹೇಳ್ತೀನಿ, ನಿಮ್ಮ ಭಾವನೆಗಳಿಗೆ ಯಾವುದೇ ಕಾರಣಕ್ಕೂ ನಿರಾಸೆ ಆಗಲ್ಲ ಅನ್ನೋ ಮುಖಾಂತರವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತೆ ಮಂಡ್ಯದಿಂದ ಸ್ಪರ್ಧಿಸುವಂತ ಒಂದು ಸುಳಿವನ್ನು ಬಿಟ್ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ 21ನೇ ತಾರೀಕು ನನಗೆ ಆಪರೇಷನ್ ಇದೆ, ಚೆನ್ನೈಗೆ ಹೋಗ್ತಾ ಇದ್ದೀನಿ, ಅದಾದ ನಂತರದಲ್ಲಿ ಅಲ್ಲಿ ವಾಪಸ್ ಬಂದ 25ನೇ ತಾರೀಕು ನಾನು ಅಂತಿಮವಾಗಿ ಘೋಷಣೆ ಮಾಡ್ತೀನಿ ಅನ್ನೋದನ್ನ ಒಂದ್ ರೀತಿ ಅಡ್ಗೋಟೆ ಮೇಲೆ ದೀಪ ಇಟ್ಟಂತ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು ಸಾಕಷ್ಟು ಇನ್ನೂ ಗೊಂದಲಕ್ಕೂ ಕೂಡ ಕಾರಣವಾಗಿರ್ತಕ್ಕಂಥದ್ದು.
Okay,
ಅಂತಿಮವಾಗಿ 25ನೇ ತಾರೀಕು ಕುಮಾರಸ್ವಾಮಿ ಅವರು ಯಾರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ತಾರನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ರಮಾಕಾಂತ್.
thank you Shashikumar.
ಇವತ್ತು ಈ ಕಾರ್ಯಕ್ರಮದಲ್ಲಿ ಸಭೆಗೆ ನಾವು ಬಂದಾಗ ತಮ್ಮೆಲ್ಲರ ಒಂದು ಭಾವನೆಗಳು ಏನಿವತ್ತು ಆ ಒಂದು ಕೂಗಿದೆ ನಿಮ್ಮಲ್ಲಿ, ನಿಮ್ಮ ಹೃದಯದಲ್ಲಿ ಇಲ್ಲ ಇವತ್ತು ನಿಖಿಲ್ ಕುಮಾರಸ್ವಾಮಿಯವರು ಕುಮಾರಸ್ವಾಮಿನೋ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದು ಈ ಸಭೆಯಲ್ಲಿ ನಿರ್ಣಯ ಆಗಬೇಕು ಅಂತ ಏನು ಬಂದಿದ್ದೀರಿ, ಅದಕ್ಕೆ ನಾನು ಶಿರಸಾವಹಿಸಿ ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ತಕ್ಕಂಥವ್ನು ನಾನು. ಯಾಕೆಂದರೆ ನಮ್ಮ ಪಕ್ಷದ ಶಕ್ತಿ ನೀವೇ. ನಿಮ್ಮ ಮಾತಿಗೆ ನಾವು ಯಾವುದೇ ಕಾರಣಕ್ಕೂ ಎಂದೂ ಸಹ ಅಪಚಾರ ಮಾಡ್ತಕ್ಕಂಥವ್ರಲ್ಲ.